ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಇಂದು ಬೆಳ್ಳಂಬೆಳಗ್ಗೆ ಸಾಗರ ಜಿಲ್ಲೆಯ ಸಿರಿವಂತೆ ಬಳಿ ಬೃಹತ್ ಅಪಘಾತ ಕಣ್ರಿ. ಅಲ್ಲಿನ ಜನತೆ ಪುಣ್ಯ ಮಾಡಿದ್ರೇನೋ, ಗ್ಯಾಸ್ ತುಂಬಿದ ಲಾರಿಯೊಂದು ಬೃಹತ್ ಗಾತ್ರದ ಕರೆಂಟ್ ಕಂಬಕ್ಕೆ ಡಿಕ್ಕಿ ಹೊಡೆದಿದ್ದರೆ ಇಡೀ ಊರಿಗೆ ಊರೇ ಸಿರುವಂತೆ ಎಂಬ ಊರು ಇದೆ ಎಂಬುದನ್ನೇ ಮರೆಯಬೇಕಾಗಿತ್ತು. ಆದರೆ ಅಲ್ಲಿನ ಜನತೆ ಪುಣ್ಯ ಮಾಡಿದ್ರು. ಸ್ವಲ್ಪದರಲ್ಲಿ ಕರೆಂಟ್ ಕಂಬಕ್ಕೆ ಗ್ಯಾಸ್ ಗಾಡಿ ಡಿಕ್ಕಿ ಹೊಡೆಯುವುದು ತಪ್ಪಿದೆ. ಅದೇನಾದರೂ ಆ ಬೃಹತ್ ಗಾತ್ರದ ಕರೆಂಟ್ ಕಂಬಕ್ಕೆ ಗ್ಯಾಸ್ ಗಾಡಿ ಡಿಕ್ಕಿ ಹೊಡೆದಿದ್ದರೆ ಸಾಗರ ಜಿಲ್ಲೆಯಲ್ಲಿ ಸಾಗರ ತಾಲೂಕಿನಲ್ಲಿ ಸಿರುವಂತೆ ಗ್ರಾಮ ಇದೆ ಎಂಬುದನ್ನೇ ಮರೆಯಬೇಕಾದಂಥ ದುರಂತ ಇಂದು ಬೆಳ್ಳಂಬೆಳಿಗ್ಗೆ ನಡೆಯುತ್ತಿತ್ತು. ಆದರೆ ಆ ಭಾಗದ ಜನತೆ ಮಾಡಿದ ಪುಣ್ಯವೋ ಏನೋ, ಕರೆಂಟ್ ಕಂಬಕ್ಕೆ ಗ್ಯಾಸ್ ತುಂಬಿದ ಲಾರಿ ಡಿಕ್ಕಿ ಹೊಡೆಯುವುದು ಸ್ವಲ್ಪದರಲ್ಲೇ ತಪ್ಪಿದ ಬೃಹತ್ ಅನಾಹುತವೊಂದು ಸಾಗರ ತಾಲೂಕಿನಲ್ಲಿ ತಪ್ಪಿದ್ದು ಅಲ್ಲಿನ ಜನತೆ ಮಾಡಿದ ಪುಣ್ಯ ಎಂಬಂತೆ. ನೋಡ್ರಿ ಯಾವ ರೀತಿ ಗ್ಯಾಸ್ ಗಾಡಿ ಅಲ್ಲಿನ ರಸ್ತೆಯ ಮೇಲಿನ ದನಗಳಿಗೆ ಡಿಕ್ಕಿ ಹೊಡೆಯುವುದನ್ನು ತಪ್ಪಿಸಲು ಹೋಗಿ ಯಾವ ರೀತಿಯಾಗಿದೆ ನೋಡ್ರಿ.